ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಪಹಲ್ಗಾಮಲ್ಲಿ ದಾಳಿಯಾಗಿದೆ. ಅಲ್ಲಿ ಪಾಕಿಗಳಿಗೆ ಬುದ್ಧಿಯನ್ನು ಕಲಿಸೋಕೆ ನಮ್ಮ ಸೈನಿಕರು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮಾಧ್ಯಮದವರು ನೋಡಿದರೆ ಸಿಕ್ಕ ಸಿಕ್ಕವರಿಗೆ ಮೈಕನ್ನು ಹಿಡಿದು ಅಲ್ಲಿ ದಾಳಿ ಆಯ್ತಲ್ಲ ಏನು ಹೇಳ್ತೀರಿ ಅಂದರೆ, ಸಾಮಾನ್ಯ ಜನರು ನಮ್ಮ ಸೈನಿಕರು ಎಲ್ಲವನ್ನ ಮಾಡ್ತಾರೆ, ಅವರಿಗೆ ಫ್ರೀ ಹ್ಯಾಂಡ್ ಕೊಡಿ ಅಂತಾರೆ. ಅದೇ ರಾಜಕಾರಣಿಗಳು ಏನನ್ನ ಹೇಳ್ತಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ siddaramaiah ನಾನು ಶಾಂತಿ ಪ್ರಿಯ, ನನಗೆ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡೋದು ಇಷ್ಟ ಇಲ್ಲ ಅಂದಿದ್ರು. ಆದರೆ ಮೊನ್ನೆ ಅವರದ್ದೇ ಪಕ್ಷದ ಮುಸ್ಲಿಂ ನಾಯಕ, ಅವರ ಸರ್ಕಾರದ ಮಂತ್ರಿ zameer Ahmed khan ಅವರು ಮಾಧ್ಯಮದವರ ಮುಂದೆ ರೊಚ್ಚಿಗೆದ್ದು ನಾನೇ ಪಾಕಿಸ್ತಾನಕ್ಕೆ ಹೋಗ್ತೀನಿ, ಆತ್ಮಾಹುತಿ ದಾಳಿಯನ್ನು ಮಾಡ್ತೀನಿ, ಅದಕ್ಕೆ amit shah ಮತ್ತೆ ಮೋದಿ ಪರ್ಮಿಷನ್ ಕೊಡಬೇಕು ಅಂದರು. ಕೆಲವರು ಇದನ್ನು ನೋಡಿ ತಲೆಯನ್ನ ಕೆರ್ಕೊಂಡಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಜಮೀರ್ ಬಾಯ್ ಯುದ್ಧಕ್ಕೆ ಹೊರಟೇ ಬಿಟ್ರಾ? ಮಾಡೋದನ್ನ ಬಿಟ್ಟು ಆಗದ್ದನ್ನ ಮಾತಾಡಿದ್ರಾ? ಇವರ ಕತೆ ಏನು, ಈ congress ಪಕ್ಷದ ನಿಲುವು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಒಂದ್ಸಲ ನೋಡ್ಕೊಂಡು ಬರೋಣ. ಜಮೀರ್ ಬಾಯ್ ಬಗ್ಗೆ ಸುಮ್ಮನೆ ನೀವು ಇಲ್ಲದನ್ನೆಲ್ಲ ಮಾತಾಡ್ಬೇಡ್ರಪ್ಪ. ಅವರು ರೊಚ್ಚಿಗೆದ್ದಿದ್ದಾರೆ, ಈಗ ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ಹೊರಟು ನಿಂತಿದ್ದಾರೆ.
We are Indians, we are Hindustani. ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ.
ಗೆಳೆಯರೆ, ಜಮೀರ್ ಅಹ್ಮದ್ ಈ ಥರ ಮಾತಾಡ್ತಾ ಇರೋದು ಇದು ಮೊದಲ ಸಲ ಅಲ್ಲ, ಕೊನೆಯೂ ಆಗಲ್ಲ. ಹೋಗ್ಲಿ, ಈ ಜಮೀರ್ ಹೇಳಿದ್ದನ್ನ ಹಾಗೆ ಬಿಟ್ಬಿಡೋಣ ಅಂದರೆ ಅದು ಆಗಲ್ಲ. ಯಾಕಂದರೆ ಅವರು ಕರ್ನಾಟಕದ ಮಂತ್ರಿ. ಅವರು ಈ ಥರ ರೊಚ್ಚಿಗೆದ್ದವರ ಥರ ಮಾತಾಡ್ತಾ ಇರೋದು ಇದು ಮೊದಲ ಸಲ ಕೂಡ ಅಲ್ಲ. ಅದು ಕೈಯಲ್ಲಿ ಆಗುತ್ತೋ ಬಿಡುತ್ತೋ ಅದ್ಯಾವುದನ್ನು ಯೋಚನೆಯನ್ನು ಮಾಡದೆ ಈ ನರಿಗಳು ಹಳ್ಳಿಯ ಕಡೆ ರಾತ್ರಿ ಹೊತ್ತಲ್ಲಿ ಕೂಗ್ತಾ ಇರುತ್ತವೆ. ಅದೇ ಥರ ಜಮೀರ್ ಕೂಡ ಒಂಥರ ಎಲ್ಲವೂ ನನ್ನ ಕೈಲಿ ಆಗುತ್ತೆ ಅಂತ ಪೌರುಷದ ಮಾತುಗಳನ್ನು ಆಡ್ತಾ ಇರ್ತಾರೆ. ಈಗ ಅಂಥದ್ದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ, ಮೋದಿ ಮತ್ತೆ amit shah ಪರ್ಮಿಷನ್ ಕೊಟ್ಟರೆ ನಾನು ಪಾಕಿಸ್ತಾನಕ್ಕೆ ನುಗ್ಗಿ ಹೋಗಿ ಸೊಂಟಕ್ಕೆ ಬಾಂಬ್ ಕಟ್ಕೊಂಡು ಆತ್ಮಾಹುತಿ ದಾಳಿಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂಥರ ವೀರಾವೇಶದ ಮಾತು. ಯಾಕಂದ್ರೆ ಅಲ್ಲಿಗೆ ಮೋದಿ ಮತ್ತು amit shah ಕಳಿಸಲ್ಲ ಅಂತ ಗೊತ್ತು, ಅದಕ್ಕೆ ಮಾತಾಡ್ತಾ ಇದ್ದಾರೆ. ಅಪ್ಪಿ ತಪ್ಪಿ ಕಳಿಸಿದ್ರೆ ಉಗ್ರರ ದಾಳಿ ನಡೆದಿರೋ ಜಾಗ ಇದೆಯಲ್ಲ ಬೈಸರನ್ ವ್ಯಾಲಿ, ಅಲ್ಲಿಗೆ ಹೋಗೋಕ್ಕಾದ್ರೂ ಇವ್ರ ಕೈಲಾಗತ್ತೇನ್ರಿ? ಅಲ್ಲಿಗೆ ಹೋಗೋಕ್ಕೂ ಆಮೇಲೆ ಹೆಸರುಗತ್ತೆ ಹಿಡ್ಕೊಂಡು ಕಾಶ್ಮೀರದ ಯುವಕರು ಬರ್ಬೇಕಾಗತ್ತೆ ಅಷ್ಟೇ. ಇನ್ನು ಇವರು ನಾನು ಜಮೀರ್ ಬಾಯ್ ಬರ್ತಾ ಇದ್ದೀನಿ ಪಾಕಿಸ್ತಾನಕ್ಕೆ ಅಂದ್ರೆ ಹೂವಿನ ಹಾರ ಹಾಕಿ ಪಾಕಿಸ್ತಾನದ ಒಳಗೆ ಬಿಟ್ಕೊಳ್ಳೋಕೆ shehbaz sharif ಏನು ಇವರ ಮಾವನ, ಇಲ್ಲಾಂದ್ರೆ asim munir ಏನು ಇವರ ಭಾವನ? ಯಾವುದು ಆಗಲ್ವೋ ಅದನ್ನ ಮಾಡ್ತೀನಿ ಅನ್ನೋದು ಇವರ ಜಾಯಮಾನ. ಇನ್ನು ಆತ್ಮಾಹುತಿ ದಾಳಿ ಅಂದ್ರೆ ಈ ಜಮೀರ್ ಹೇಳಿದಷ್ಟು ಸುಲಭ ಏನ್ರಿ? ಅದೇನು ಜಮೀರ್ ಎಲ್ಲಾದ್ರೂ ಹೋದಾಗ ಹೊಡೆಯೋ ಮೆಣಸಿನಕಾಯಿ ಪಟಾಕಿ ಏನ್ರಿ? ಯಾವನಾದ್ರೂ ಆತ್ಮಾಹುತಿ ದಾಳಿಯನ್ನ ಮಾಡೋನು ಸರ್ಕಾರದ ಪರ್ಮಿಷನ್ ತಗೊಂಡು ಮಾಡ್ತಾರೇನ್ರಿ? ಇನ್ನು ಆ ರೀತಿ ಸರ್ಕಾರದ ಪರ್ಮಿಷನ್ ತಗೊಂಡು ಆತ್ಮಾಹುತಿ ದಾಳಿಯನ್ನ ಮಾಡೋರು ಕೇವಲ ಪಾಕಿಸ್ತಾನದ ಭಯೋತ್ಪಾದಕರು ಮಾತ್ರ.
ಪಾಕಿಸ್ತಾನದಲ್ಲಿ ಸರ್ಕಾರವೇ ಆತ್ಮಾಹುತಿಯನ್ನ ದಾಳಿ ಮಾಡೋ ಉಗ್ರರ ಬೆನ್ನಿಗೆ ನಿಲ್ಲುತ್ತೆ, ಅವರಿಗೆ ತರಬೇತಿಯನ್ನ ಕೊಡುತ್ತೆ, ಹಣಕಾಸಿನ ನೆರವನ್ನು ಕೂಡ ಕೊಡುತ್ತೆ, ಇನ್ನೂ ಬೇಕು ಅಂದ್ರೆ ಶಸ್ತ್ರಾಸ್ತ್ರಗಳನ್ನ ಕೂಡ ಕೊಡುತ್ತೆ, ಅಲ್ಲಿನ ಸೇನೆ ಅವರಿಗೆ ಕುಮ್ಮಕ್ಕು ಕೊಡುತ್ತೆ. ಇನ್ನು ಬೇರೆ ದೇಶದಲ್ಲಿ ಯಾರು ಸರ್ಕಾರವನ್ನ ಕೇಳಿ ಆತ್ಮಾಹುತಿಯ ದಾಳಿಯನ್ನ ಮಾಡಲ್ಲ. ಇದನ್ನೆಲ್ಲ ನೋಡಿದ್ರೆ ಯಾಕೋ ಈ ಜಮೀರ್ ಬಾಯ್ ಕೊಟ್ಟಿರೋ ಹೇಳಿಕೆ ಕಾಮಿಡಿ ಅನ್ನಿಸಲ್ವೇನ್ರಿ? ಹಾಗಂತ ಹಾಳಾಗಿ ಹೋಗ್ಲಿ, ಬಾಯಿ ಚಪಲ ಮಾತಾಡಿದ್ದಾರೆ ಅಂತ ಬಿಟ್ಬಿಡೋಣ ಅಂದ್ಕೊಂಡ್ರೆ ಈ ಜಮೀರ್ ಒಬ್ಬ ಮಂತ್ರಿ ಬೇರೆ. ಗೆಳೆಯರೇ, ಅಲ್ಲೆಲ್ಲೋ ಆಗದ ಕೆಲಸವನ್ನ ಅಂದ್ರೆ ಆತ್ಮಾಹುತಿ ದಾಳಿಯನ್ನ ಮಾಡ್ತೀನಿ ಅಂತಿರೋ ಜಮೀರ್ ಅದೇನು ಕಲಾಸಿಪಾಳ್ಯದ ಹೋಟೆಲಲ್ಲೋ ಇಲ್ಲ ಅಂದ್ರೆ ಶಿವಾಜಿನಗರದ ಹೋಟೆಲಲ್ಲೋ ಬಿರಿಯಾನಿ ತಿಂದಷ್ಟು ಸುಲಭ ಅಂದ್ಕೊಂಡಿರ್ಬೇಕು. ಆತ್ಮಾಹುತಿ ದಾಳಿಯನ್ನ ಮಾಡೋರಿಗೆ ವರ್ಷಗಟ್ಟಲೆ ಬ್ರೈನ್ ವಾಶ್ ಮಾಡಿರ್ತಾರೆ, ವರ್ಷಗಟ್ಟಲೆ ತರಬೇತಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಜಮೀರ್ ಆತ್ಮಾಹುತಿ ದಾಳಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ನನಗ್ಯಾಕೋ ಸ್ವಲ್ಪ ಅನುಮಾನ ಬರ್ತಾ ಇದೆ. ಈ ಜಮೀರ್ ಬ್ರೈನ್ ಅನ್ನ ಯಾರಾದ್ರೂ ವಾಶ್ ಮಾಡಿದ್ರಾ, ಇಲ್ಲ ಅಂದ್ರೆ ಇಂಥ ಕೆಲಸಗಳನ್ನ ಮಾಡಿಸಿ ಅಭ್ಯಾಸ ಇವ್ರಿಗೆ ಏನಾದ್ರೂ ಇದೆಯಾ? ಅಪ್ಪಿತಪ್ಪಿ ಮಾಡಿಸಿದ್ರೆ ಯಾವಾಗ ಯಾರಿಗೆ ಎಲ್ಲಿ ಮಾಡಿಸಿದ್ರು ಅದನ್ನಾದ್ರೂ ಸ್ವಲ್ಪ ಹೇಳ್ಬೇಕಲ್ವಾ? ಅಥವಾ ಆತ್ಮಾಹುತಿ ಬಾಂಬ್ ದಾಳಿಯನ್ನ ಮಾಡೋರು ಜಮೀರ್ ಬಾಯ್ಗೆ ಪರಿಚಯ ಇದ್ದಾರಾ? ಗೊತ್ತಿಲ್ಲ. ಯಾಕಂದ್ರೆ ಹಾಗೆ ಮಾಡೋರು ಭಯೋತ್ಪಾದಕರು. ಏನೋ ತಮಾಷೆಗೆ ಹೇಳಿದ್ದಾರೆ ಅಂತ ಅಂದ್ಕೊಳ್ಳೋಣ ಅಂದ್ರೆ ಅಲ್ಲಾಹು ಮೇಲೆ ಆಣೆಯನ್ನ ಬೇರೆ ಮಾಡಿಬಿಟ್ಟಿದ್ದಾರೆ. ಇನ್ನು ಈ ಜಮೀರ್ ಹೋಗಿ ಆತ್ಮಾಹುತಿ ಬಾಂಬ್ ದಾಳಿಯನ್ನ ಮಾಡೋದೇನು ಬೇಡ, ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡೋಕೆ ನಮ್ಮ ಸೇನೆ ಇದೆ. ಅದರಲ್ಲೂ ಜಮೀರ್ ಮಂತ್ರಿ ಅನ್ನೋದಕ್ಕೂ ಮೊದಲು ಈ ದೇಶದ ಪ್ರಜೆ, ನಮ್ಮ ದೇಶದ ಪ್ರಜೆಗಳನ್ನ ಕಾಯೋಕೆ ನಮ್ಮ ಯೋಧರು ಇದ್ದಾರೆ. ಅಲ್ಲ ರೀ, ಭಿಕ್ಷುಕ ದೇಶದ ವಿರುದ್ಧ ಯುದ್ಧವನ್ನ ಮಾಡೋ ಯೋಚನೆ ನಮಗಿಲ್ಲ, ಆದರೂ ಅವರಿಗೆ ಉತ್ತರವನ್ನ ಸೇನೆ ಕೊಡುತ್ತೆ. ಆದರೆ ಜಮೀರ್ ಅಹಮದ್ ಅವರಿಂದ ಆತ್ಮಾಹುತಿ ದಾಳಿಯ ಬದಲು ಆತ್ಮಾವಲೋಕನ ಮತ್ತು ಆತ್ಮಸಮರ್ಪಣೆ ಅನ್ನೋದು ಆಗ್ಬೇಕಾಗತ್ತೆ. ಹಾಗಾಗಿ ಜಮೀರ್ ಹೋಗಿ ಆತ್ಮಾಹುತಿ ದಾಳಿಯನ್ನ ಮಾಡಿ ಕಿತ್ತು ಹಾಕೋದು ಏನೂ ಇಲ್ಲ. ಇನ್ನು ಆತ್ಮಾವಲೋಕನ ಯಾವುದರ ಬಗ್ಗೆ ಆಗಬೇಕು, ಆತ್ಮಸಮರ್ಪಣೆ ಯಾಕೆ ಮಾಡ್ಕೋಬೇಕು ಅಂದ್ರೆ ಇವರದ್ದೇ ಮುಸ್ಲಿಂ ಸಮಾಜವನ್ನ ತಿದ್ದೋಕೆ. ಮುಸ್ಲಿಂ ಸಮಾಜದ ಬಗ್ಗೆ ಏನೆಲ್ಲ ಅನುಮಾನಗಳಿವೆ ಅದೆಲ್ಲವನ್ನ ಸರಿ ಮಾಡಬೇಕು. ಈ ಜಮೀರ್ಗೆ ಎಲ್ಲವನ್ನು ಸರಿ ಮಾಡಬೇಕು ಅನ್ನೋ ಮನಸ್ಥಿತಿ ನಿಜವಾಗ್ಲೂ ಇದ್ರೆ, ದೇಶದ ಪರ ಕಾಳಜಿ ಇದ್ರೆ ಇದನ್ನ ಮೊದಲು ಮಾಡಲಿ. ಜಮೀರ್ ಅವರ ಮುಸ್ಲಿಮರಲ್ಲೇ ಬಹಳಷ್ಟು ಜನರಿಗೆ ಪಾಕಿಸ್ತಾನದ ಮೇಲೆ ತುಂಬಾ ಪ್ರೀತಿ ಇದೆಯಲ್ಲ, ಅವರನ್ನು ಅಲ್ಲಿಂದ ಹೊರಗೆ ತರೋಕೆ ಆಗತ್ತಾ? ಇದಕ್ಕೂ ಮೊದಲು ಇವರದ್ದೇ congress ಪಕ್ಷದ ಕೆಲವರು ಪಾಕಿಸ್ತಾನದ ಪರ ಘೋಷಣೆಗಳನ್ನು ಕೂಗಿದ್ರು. ಅವರ ವಿರುದ್ಧ ಒಂದೇ ಒಂದು ಮಾತನ್ನ ಇಲ್ಲಿಯವರೆಗೂ ಮಾತಾಡಿಲ್ಲ. ಹೋಗ್ಲಿ ಬಿಡಿ, ಆಗ ಜಮೀರ್ ಅವರಿಗೆ ಬುದ್ಧಿ ಲದ್ದಿಯನ್ನ ತಿಂತಾ ಇತ್ತು ಅಂದ್ಕೊಳ್ಳೋಣ. ಈಗ ಬುದ್ಧಿ ಬಂದಿರಬೇಕು. ಯಾಕಂದ್ರೆ ಅಸಾದುದ್ದೀನ್ ಓವೈಸಿಗೆ ಬುದ್ಧಿ ಬಂದ ಮೇಲೆ ಜಮೀರ್ ಅವ್ರಿಗೂ ಬುದ್ಧಿ ಬಂದಿದೆ ಅಂತ ಅಂದ್ಕೋಬೇಕಾಗತ್ತೆ. ಈಗ ಮುಸ್ಲಿಂ ಸಮಾಜದಲ್ಲಿರೋ ಮತಾಂಧ ಯುವಕರಿಗೆ ಬುದ್ಧಿಯನ್ನ ಹೇಳಬೇಕು, ಅದನ್ನ ಹೇಳ್ತಾರಾ ಗೊತ್ತಿಲ್ಲ. ಇನ್ನು Pahalgam ದಾಳಿ ಆದ್ಮೇಲೆ ಬಹಳಷ್ಟು ಮಾಧ್ಯಮಗಳು ಮುಸ್ಲಿಮರನ್ನ ಮಾತಾಡಿಸಿದ್ವು. ಅದರಲ್ಲಿ ಕೆಲವರು ಉಗ್ರರಿಗೆ ಮತ್ತು ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಡೋ ರೀತಿನೇ ಮಾತಾಡ್ತಾ ಇದ್ದಾರೆ. ಇನ್ನು ಕಲಬುರಗಿಯಲ್ಲಿ ಕಳೆದ ವಾರ ಪಾಕಿಸ್ತಾನದ ಧ್ವಜ ಬಿದ್ದಾಗ ಅದನ್ನು ಮುಸ್ಲಿಂ ಮಹಿಳೆಯರು ಬಂದು ಕಾಪಾಡಿಕೊಂಡ್ರಲ್ಲ, ನಮಗೆ ಇದೇ ಇಂಪಾರ್ಟೆಂಟ್ ಅಂತ, ಅವರನ್ನು ಮೊದಲು ಸರಿ ಮಾಡ್ತಾರಾ? ಇನ್ನು ಜಿಹಾದಿ ಮನಸ್ಥಿತಿ ಇರೋರಿಗೆ ಬುದ್ಧಿಯನ್ನ ಹೇಳಬೇಕು. ಮುಸ್ಲಿಂ ಧರ್ಮವನ್ನು ನಂಬದೇ ಇರೋರನ್ನ ಕೊಲೆ ಮಾಡಬಹುದು ಅನ್ನೋ ಮನಸ್ಥಿತಿ ಇಟ್ಕೊಂಡವರನ್ನ ಅಂತಹ ಕ್ರಿಮಿಕೀಟಗಳ ಮನಸ್ಥಿತಿಯನ್ನು ಬದಲಾಯಿಸೋಕೆ ಈ ಜಮೀರ್ ಬಾಯಿ ಕೈಲಿ ಆಗತ್ತಾ? ನಿಜವಾಗ್ಲೂ ಜಮೀರ್ ಮಾತಾಡೋ ಥರ ದೇಶದ ಮೇಲೆ ಗೌರವ ಕಾಳಜಿ ಇದ್ರೆ ಇಲ್ಲಿಯವರೆಗೂ ಯಾರೆಲ್ಲ ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗಿದ್ದಾರೋ ಅವರನ್ನು ಮೊದಲು ವಿಚಾರಿಸಿಕೊಳ್ಳೋದು ಒಳ್ಳೆಯದು. ಪಹಲ್ಗಾಮಲ್ಲಿ ನಡೆದ ದಾಳಿಯ ಬಗ್ಗೆ ಕಾಶ್ಮೀರದಲ್ಲಿರೋರನ್ನ ಕೇಳಿದರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ಥರ ಮಾತಾಡಿದವರನ್ನ ಕರೆದು ಬುದ್ಧಿಯನ್ನ ಹೇಳೋಕೆ ಆಗತ್ತಾ? ಗೊತ್ತಿಲ್ಲ ಗೆಳೆಯರೇ. ರಾಜ್ಯದ ಒಳಗೆ ಇರೋ ಮತಾಂಧರನ್ನೇ ಸರಿ ಮಾಡೋಕೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೈ ಕೊಟ್ಕೊಂಡು ಕೂತ್ಕೊಳ್ಳೋ ಮುಖ್ಯಮಂತ್ರಿ ಜೊತೆಗೆ ಜಮೀರ್ ಥರದ ಮಂತ್ರಿಗಳು ಮಾಡಬಾರದನ್ನ ಮಾಡಿದವರನ್ನ ಅರೆಸ್ಟ್ ಮಾಡಿದ್ರೆ ಅವರಿಗೆ ಕ್ಲೀನ್ ಚಿಟ್ ಕೊಡೋಕೆ siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಇದ್ದಾರೆ. ಅದೇ ಮತಾಂಧರಿಗೆ ದುಡ್ಡನ್ನು ಕೊಡೋಕೆ ಇದೇ ಜಮೀರ್ ಇದ್ದಾರೆ. ಯಾಕಂದ್ರೆ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಕೇಸಲ್ಲಿ ಜಮೀರ್ ದುಡ್ಡನ್ನು ಕೊಟ್ಟಿದ್ದನ್ನ ನಾವೆಲ್ಲರೂ ನೋಡಿದ್ದೀವಿ. ಇನ್ನು siddaramaiah ನೋಡಿದ್ರೆ ಮೊನ್ನೆ ತಾನೇ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದು ಬೇಡ, ನಾನು ಶಾಂತಿ ಪ್ರಿಯ ಅಂತ ವಾಂತಿಯನ್ನ ಮಾಡಿದ್ರು. ಅವರು ಈಗ ಜಮೀರ್ ಅವರನ್ನ ಪಾಕಿಸ್ತಾನದ ಮೇಲೆ ಆತ್ಮಾಹುತಿ ಬಾಂಬ್ ದಾಳಿಯನ್ನ ಮಾಡೋಕೆ ಒಪ್ಪಿಕೊಳ್ತಾರಾ? ಮತ್ತೊಂದು ಕಡೆ ಇವರದ್ದೇ ಪಕ್ಷದ rahul gandhi ಆಗಲಿ, ಪ್ರಿಯಾಂಕಾ ವಾದ್ರಾ ಆಗಲಿ, ಇಟಲಿಯ ರಾಣಿ ಇಡ್ಲಿ ಮಾರೋಕ್ಕೂ ಲಾಯಕ್ಕಿಲ್ಲದ sonia gandhi ಇದನ್ನು ಖಂಡಿಸೋ ಮಾತನ್ನೇ ಆಡ್ತಾ ಇಲ್ಲ. ಅಂಥದ್ರಲ್ಲಿ ಜಮೀರ್ ಬಾಯ್ ಪಾಕಿಸ್ತಾನಕ್ಕೆ ಹೋಗಿ ಯುದ್ಧವನ್ನ ಮಾಡ್ತೀನಿ ಅಂದ್ರೆ ಇವರನ್ನೇ ಒದ್ದು ಪಕ್ಷದಿಂದ ಓಡಿಸ್ತಾರೆ ಅಷ್ಟೇ. ಇನ್ನು ವಕ್ಫ್ ಬೋರ್ಡ್ ಬಗ್ಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡೋ ಜಮೀರ್ ಈಗ ಯಾಕೆ ಮಸೀದಿಗಳಿಗೆ ಹೋಗಿ ನಾವೆಲ್ಲರೂ ಹಿಂದೂಸ್ತಾನದಲ್ಲಿ ಇದ್ದೀವಿ, ಈ ದೇಶ ನಮಗೆ ಮೊದಲು ಅಂತ ಹೇಳೋ ಕೆಲಸವನ್ನ ಮಾಡ್ತಾ ಇಲ್ಲ? ಅಂತಹ ಬುದ್ಧಿಯನ್ನ ಹೇಳೋ ಕೆಲಸವನ್ನ ಮಾಡ್ತಾರಾ ಅಂದ್ರೆ ಖಂಡಿತ ಮಾಡಲ್ಲ. ಯಾಕಂದ್ರೆ ಹಾಗೇನಾದ್ರೂ ಜಮೀರ್ ಅಲ್ಲಿ ಹೇಳೋಕೆ ಹೋದ್ರೆ ಜಮೀರ್ ಮುಸಲ್ಮಾನನೇ ಅಲ್ಲ ಅಂತ ಅಲ್ಲಿರೋ ಮುಲ್ಲಾಗಳು ಫತ್ವಾ ಹೊರಡಿಸ್ತಾರೆ. ಮೊನ್ನೆ ಪಾಕಿಸ್ತಾನದ ಪ್ರಧಾನಿ ಶರೀಫ್ ಮಗಳು ಪಾಕಿಸ್ತಾನದ ಪರ ಮಾತಾಡ್ತಾ ಭಾರತದಲ್ಲಿರೋ ಯಾವನು ಪಾಕಿಸ್ತಾನಕ್ಕೆ ಬರೋ ಅಗತ್ಯ ಇಲ್ಲ, ಪಾಕಿಸ್ತಾನದ ಪರವಾಗಿ ಮಾತಾಡಿದವ್ರನ್ನ ನಾವು ಇಲ್ಲಿ ಸೇರಿಸೋದು ಇಲ್ಲ, ಅವರೆಲ್ಲ ಹೆತ್ತ ತಾಯಿಯ ಲಾಡಿ ಬಿಚ್ಚೋರು, ಅವರ ದೇಶದ ಮೇಲೆ ಪ್ರೀತಿ ಇಲ್ಲದವರು, ಅವರ ದೇಶದ ಮೇಲೆ ದಾಳಿಯಾದಾಗ ಅವರದ್ದೇ ದೇಶದ ಪರ ನಿಲ್ಲದವರು, ಸ್ವಂತ ದೇಶವನ್ನೇ ಗೌರವಿಸಿದ ಅಯೋಗ್ಯರು ಪಾಕಿಸ್ತಾನಕ್ಕೆ ಬಂದರೆ ಈ ದೇಶವನ್ನು ಎಲ್ಲಿಂದ ಗೌರವಿಸ್ತಾರೆ, ಪ್ರೀತಿಯಿಂದ ನೋಡ್ತಾರೆ. ಭಾರತದಲ್ಲಿರೋ ಪಾಕಿಸ್ತಾನದ ಪರ ಮಾತಾಡೋ ಯಾವ ಅಯೋಗ್ಯ ಕೂಡ ಪಾಕಿಸ್ತಾನಕ್ಕೆ ಬರೋ ಅಗತ್ಯ ಇಲ್ಲ, ಅವರು ಎಲ್ಲಿಗೆ ಹೋದರೂ ಅವರು ಆ ದೇಶವನ್ನು ಉಳಿಸಲ್ಲ ಅಂತ ಹೇಳಿದ್ರು. ಪಾಕಿಸ್ತಾನದ ಪ್ರಧಾನಿ ಮಗಳೇ ಆದರೂ ಆಕೆ ಹೇಳಿದ್ರಲ್ಲಿ ಸತ್ಯ ಇತ್ತು ರೀ. ಭಾರತದ ಒಳಗೆ ಇದ್ದು ಇಲ್ಲಿ ಅನ್ನ ತಿಂದು ಶತ್ರು ರಾಷ್ಟ್ರದ ಪರವಾಗಿ ಮಾತಾಡೋರಿಗೆ ಇಲ್ಲಿರೋ ನಾವು ಹೇಳಿದ್ರೆ ಅರ್ಥ ಆಗಲ್ಲ, ಪಾಕಿಸ್ತಾನದವರೇ ಚಪ್ಪಲಿ ತಗೊಂಡು ಹೊಡೆದ್ರೆ ಆಗ ಅರ್ಥ ಆಗುತ್ತೆ ಅನ್ನೋದಾದ್ರೆ ಈಗ ಹೊಡೆದಿದ್ದಾಳೆ, ಇದು ಸಾಕಾಗಲ್ಲ ಅಂದ್ರೆ ಮತ್ತೆ ಮತ್ತೆ ಹೊಡಿತಾನೇ ಇರ್ತಾರೆ. ಈ ಹೇಳಿಕೆಯನ್ನು ಆಕೆ ಕೊಟ್ಟಿದ್ದು siddaramaiah ಅವರ ವಿಡಿಯೋ ಫೋಟೋ ಎಲ್ಲ ಏನು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇತ್ತೋ, ಬರೋಕೆ ಶುರುವಾಯ್ತೋ ಆಗ ಈಗಲೂ ಪಾಕಿಸ್ತಾನದ ಯೋಚನೆ ಏನು? ಭಾರತದ ಮುಸಲ್ಮಾನರು ಮತ್ತು ಪಾಕಿಸ್ತಾನದ ಪರ ಮಾತಾಡೋರಿಗೆ ಮೆಟ್ಟು ಕಿತ್ತೋಗೋ ಥರ ಹೊಡೆದಿದ್ದಾಳೆ. ಒಟ್ಟಿನಲ್ಲಿ siddaramaiah ಮತ್ತೆ ಏನಾದರೂ ಪಾಕಿಸ್ತಾನದ ಪರ ಮಾತಾಡಬೇಕು ಅಂದರೆ ಸಾವಿರ ಸಲ ಯೋಚನೆಯನ್ನು ಮಾಡೋ ಪರಿಸ್ಥಿತಿ ಬಂದು ಕೂತ್ಕೊಂಡಿದೆ. ಆದರೂ ಭಾರತದ ಮುಸಲ್ಮಾನರ ಓಲೈಕೆ ಮಾಡೋದಕ್ಕೆ ಮಾತಾಡೋದನ್ನು ಬಿಡ್ತಾರಾ ಗೊತ್ತಿಲ್ಲ, ಕಮೆಂಟ್ಸಲ್ಲಿ ತಿಳಿಸಿ. ಜೊತೆಗೆ ಇಲ್ಲಿರೋ ಮುಸ್ಲಿಮರು ಪಾಕಿಸ್ತಾನದ ಪ್ರಧಾನಿಯ ಮಗಳು ಇಷ್ಟೆಲ್ಲ ಉಗಿದ್ರು, ಆ ಪಾಕಿಸ್ತಾನವನ್ನು ಪ್ರೀತಿಯಿಂದ ನೋಡೋದನ್ನು ಬಿಡ್ತಾರಾ ಇಲ್ಲ ಪಾಕಿಸ್ತಾನದ ಪರ ನಿಂತ್ಕೊಂಡು ಮಾತಾಡೋದನ್ನು ಬಿಡ್ತಾರಾ ಅನ್ನೋದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಜಮೀರ್ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡೋಕ್ಕೆ ನಾನು ಸಿದ್ಧ ಅಂತ ಕಾಶ್ಮೀರಕ್ಕೆ ಹೋಗಿ ಕತ್ತೆಯ ಮೇಲೆ ಕುತ್ಕೊಂಡು ಹೋಗೋಕೆ ರೆಡಿಯಾಗಿರೋ ಮತ್ತು siddaramaiah ಅವರಿಗೆ ಪಾಕ್ ಪ್ರಧಾನಿ ಪುತ್ರಿ ಮುಖಕ್ಕೆ ಉಗಿದಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.